ನಮಸ್ಕಾರ ಫ್ರೆಂಡ್ಸ್, ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆ ಅಂದರೆ ಎರಡನೇ ತಾರೀಕಿಂದು ಭಾಗ ಒಂದು. ಇಲ್ಲೇನಾಗುತ್ತೆ, ಆದಿ ಮತ್ತು ಭಾಗ್ಯ ಇಬ್ಬರು ವಾಟರ್ ಫಾಲ್ಸ್ ಹತ್ರ ಹೋಗಿ ವಾಟರ್ ಫಾಲ್ಸ್ ಎಲ್ಲ ನೋಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಕೊಳ್ತಾ ಇರ್ತಾರೆ. ಅವಾಗ ಅಲ್ಲೊಂದು ಗಿಡ ಕಾಣುತ್ತೆ, ಯಾವುದಂದರೆ ಮುಟ್ರು ಮುನಿ ಗಿಡ. ಅದು ಮುಟ್ಟಿದ ತಕ್ಷಣ ಮುದುರ್ಕೊಳ್ಳೋ ಥರ ಅದು. ಅವಾಗ ಭಾಗ್ಯ ಆದಿಗೆ, ಭಾಗ್ಯ ಆದಿಯವ್ರೆ ಆ ಗಿಡ ಯಾವ್ದು ಗೊತ್ತಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಯಾವುದು ಅಂತ ಆದಿ ಕೇಳಿದಾಗ, ಅದು ನಿಮ್ಮ ಗಿಡ ಅಂದಾಗ, ನನ್ನ ಗಿಡನಾ, ಹೇಗೆ ಭಾಗ್ಯ ಅಂದಾಗ, ಬನ್ನಿ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಭಾಗ್ಯ ಅಲ್ಲಿ ಕೂತ್ಕೊಂಡು ಆ ಗಿಡ ಮುಟ್ತಾಳೆ. ಮುಟ್ಟಿದ ತಕ್ಷಣ ಅದೆಲ್ಲ ಗಿಡ ಎಲ್ಲ ಮುದುರ್ಕೊಂಡ್ಬಿಡುತ್ತೆ. ನೋಡಿದ್ರೆ ಮುದುರ್ಕೊಂಡ್ಬಿಡ್ತು. ನೀವು ಹಂಗೆ ಟ್ರಿಪ್ಪಿಗೆ ಬರ್ಬೇಕಾದ್ರೆ ಬಸ್ಸಲ್ಲಿ ಈ ಥರನೇ ಮುಖ ಊದಿಸ್ಕೊಂಡು ಮುದುರ್ಕೊಂಡು ಕೂತಿದ್ರಲ್ವ, ಅದರಿಂದ ಇದು ಮುಟ್ರು ಮುನಿ ಗಿಡ ಅಂತ ಭಾಗ್ಯಗೆ ಆದಿ ಆದಿಗೆ ಭಾಗ್ಯ ಹೇಳ್ತಾಳೆ. ಅಲ್ಲಿಂದ ಎಲ್ಲರೂ ಎಳ್ನೀರು ಕುಡಿಯೋಕೆ ಬರ್ತಾರೆ. ಎಳ್ನೀರು ಕುಡಿತಾ ಇರ್ತಾರೆ. ಎಳ್ನೀರು ಕುಡಿತಾ ಕುಡಿತಾ ಮತ್ತು ಪೂಜಾ ಕಿಶನು ನಮಗೊಂದೇ ಎಳ್ನೀರು ಸಾಕು ಅಂತ ಕೇಳ್ತಾರೆ. ಒಂದೇ ಎಳ್ನೀರಾ ಯಾಕೆ ಅಂತ ಆದಿ ಕೇಳ್ತಾರೆ. ಅವಾಗ ಭಾಗ್ಯ, ಆ ದೇವರೇ ಅವ್ರು ಹೊಸ್ದಾಗಿ ಮದುವೆ ಆಗಿರೋರು, ಅವ್ರಿಗೂ ಏನೇನೋ ಆಸೆಗಳಿರುತ್ತಲ್ವ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಅಂತಾಳೆ. ಹೌದಾ ಅಂದ್ಬಿಟ್ಟು ಪೂಜಾ ಕಿಶನ್ ಒಂದೇ ಎಳ್ನೀರು ತೊಗೊತಾರೆ. ಅವಾಗ ಪೂಜಾ ಹಂಗೂ, ಅತ್ತೆ ಯಾಕೆ ಒಂದೇ ಎಳ್ನೀರು ಅಂತ ಅಂದ್ಬಿಟ್ಟು ಅಂದಾಗ ಕುಸುಮಾರು, ಏಯ್ ಅದು ಇಲ್ಲಿ ಸಂಪ್ರದಾಯ, ಇಲ್ಲಿ ಸಂಪ್ರದಾಯನ ನಾನು ಕೇಳೇ ಇಲ್ವಲ್ಲ ಅಂತ ಪೂಜಾ ಹೇಳ್ತಾಳೆ. ಏಯ್ ಅದೆಲ್ಲ ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಕುಡಿ ಅಂತಂದ್ಬಿಟ್ಟು ಪೂ ಕುಸುಮ ಬೈತಾರೆ. ಆಯಿತು ಅತ್ತೆ ಅಂದ್ಬಿಟ್ಟು ಪೂಜಾ ಕಿಶನ್ ಇಬ್ಬರು ಒಂದೇ ಎಳ್ನೀರಲ್ಲಿ ಎರಡು ಪೈಪ್ ಹಾಕೊಂಡು ಇಬ್ಬರು ಕುಡಿತಾರೆ. ಸರಿ ಅಂತ ಹೇಳ್ಬಿಟ್ಟು ಭಾಗ್ಯ ಎಲ್ಲರೂ ಎಳ್ನೀರು ಕುಡಿತಾ ಇರ್ತಾರೆ. ಎಳ್ನೀರು ತುಂಬ ಚೆನ್ನಾಗಿದೆ ಅಂತ ಕುಡಿತಾ ಇರ್ತಾರೆ. ಈ ತಾಂಡವ ಶ್ರೇಷ್ಠಾಗಿ ಇದೆಲ್ಲ ನೋಡ್ತಾಯಿದ್ರೆ ಹೊಟ್ಟೆ ಉರ್ಕೋತಾ ಇರ್ತಾರೆ ಇಬ್ರು. ಸರಿ ಅಂದ್ಬಿಟ್ಟು ಎಳ್ನೀರು ಕುಡಾದ್ಮೇಲೆ ಭಾಗ್ಯ ಕುಸುಮಾರು ನಂಗೆ ಇನ್ನೊಂದು ಎಳ್ನೀರು ಕೊಡಪ್ಪ ಅಂತ ಹೇಳಿ ಇನ್ನೊಂದು ಎಳ್ನೀರು ಇಸ್ಕೊಂತಾರೆ. ಅವಾಗ ಭಾಗ್ಯ ಯಾಕೆ ಅತ್ತೆ, ಇಲ್ಲ ಬೇಕು ನನಗೆ ಅಂದ್ಬಿಟ್ಟು ಇಸ್ಕೊತಾರೆ. ಅವಾಗ ಅದೇ ತಗೊಳ್ಳಿ ಇದು ಇನ್ನೊಂದು ಕುಡೀರಿ ಅಂದಾಗ, ಅಯ್ಯೋ ನಾನು ಈಗ ಕುಡಿದೆ ಫ್ರೆಂಡು ಗೆಳತಿ ಸಾಕು ಅಂದಾಗ, ಅಯ್ಯೋ ನಮ್ಮವ್ವ ಎರಡು ಎಳ್ನೀರು ಎರಡು ಎಳ್ನೀರು ಬೇಕು ಅಂತ ಮಕ್ಳು ಹಠ ಮಾಡಿದ್ರು, ನೋಡಿದ್ರೆ ಎರಡೆರಡು ತೊಗೊಂಡ್ರೆ ಸಾಕು ಒಂದೇ ಅಂತಿದ್ದಾರೆ, ಎರಡು ಉಳ್ಕೊಂಬಿಟ್ಟಿದೆ, ನೀವೊಂದು ಕುಡೀರಿ ಭಾಗ್ಯ ಒಂದು ಕುಡೀರಿ ಅಂದ್ಬಿಟ್ಟು, ಏಕೆಂದರೆ ಅವರಿಬ್ಬರು ಹಿಂದೆ ನಿಧಾನಕ್ಕೆ ಬರಲಿ ಅಂತ ಸುಮಾರು ಪ್ಲ್ಯಾನ್ ಆಗಿರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎಲ್ಲರೂ ಹೊರಟ್ಬಿಡ್ತಾರೆ. ಹೊರಟಿದ ತಕ್ಷಣ ಭಾಗ್ಯ ಮತ್ತು ಆದಿ ಹಿಂದೆ ಉಳ್ಕೊಂಬಿಡ್ತಾರೆ. ಭಾಗ್ಯ ಎಳ್ನೀರಿಗೆ ಕೇಳಿ ಹೊಡಿತಾರಲ್ಲ ಅವ್ರನ್ನ ಎಲ್ಲರೂ ಕೇಳ್ತಾರೆ, ಇಲ್ಲಿಂದ ಬೆಟ್ಟ ದೂರ ಆಗುತ್ತಾ ಅಂದಾಗ ಹ್ಞೂ ಎರಡು ಮೂರು ಕಿಲೋಮೀಟ್ರ್ ಆಗುತ್ತೆ, ಮೇಲೆ ಹೋದರೆ ಒಂದು ಒಳ್ಳೆ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅಲ್ಲಿ ದೇವಸ್ಥಾನಕ್ಕೆ ಹೋದರೆ ನೀವು ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು ಅದು ನೆರವೇರುತ್ತೆ ಅಂತಂದಾಗ, ಇಲ್ಲಿಂದ ಇಲ್ಲಿದ್ದ ಸಂಪ್ರದಾಯ ಅದು ಅಂತ ಎಳ್ನೀರು ಮಾರ್ತಾರಲ್ಲ ಅವ್ರು ಹೇಳ್ತಾರೆ. ಅವಾಗ ಹೌದಾ ಸರಿ ಆಯಿತು ನೋಡ್ಕೊಂಬರ್ತೀವಿ ದೇವಸ್ಥಾನ ಅಂತ ಎಲ್ಲರೂ ಅಂದ್ಕೊತಾರೆ. ಸರಿ ಭಾಗ್ಯ ಅದು ಹಿಂದೆನೇ ಉಳ್ಕೊಂಬಿಡ್ತಾರೆ, ಕುಸುಮರೆಲ್ಲ ಮುಂದೆ ಹೋಗ್ತಾರೆ. ಅವಾಗ ಭಾಗ್ಯ, ಅಣ್ಣ ಇಲ್ಲಿ ಸಿಗರೇಟ್ ಸಿಗುತ್ತಾ ಅಂತ ಅಂದ್ಬಿಟ್ಟು ಕೇಳ್ತಾರೆ ಎಳ್ನೀರು ಮಾರೋರ್ನ. ಅವಾಗ ಆದಿ, ಹಾಂ ಭಾಗ್ಯ ನಿಮ್ಗೆ ಸಿಗರೇಟ್ ಅಭ್ಯಾಸ ಇದೆಯಾ ಅಂದಾಗ, ಅಯ್ಯೋ ಆದಿಯವರೇ ನನಗಲ್ಲ ಅದು ಬೇಕಾಗುತ್ತೆ ಮುಂದಕ್ಕೆ ಏನಕ್ಕೆ ಅಂತ ನಿಮಗೆ ಗೊತ್ತಾಗುತ್ತೆ ಬನ್ನಿ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಅವಾಗ ಇಲ್ಲ ಅಕ್ಕ ಇಲ್ಲೆಲ್ಲೂ ಸಿಗಲ್ಲ, ಮೂರು ಕಿಲೋಮೀಟ್ರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಯ್ಯಪ್ಪ ಹೇಳ್ತಾರೆ. ಸರಿ ಬಿಡಿ ಆಯ್ತು ಅಂದ್ಬಿಟ್ಟು ಅಲ್ಲಿಂದ ಎಲ್ಲ ಹೊರಡ್ತಾರೆ. ಫಾಸ್ಟ್ ಫಾಸ್ಟಾಗಿ ನಡೀತಾ ಇರ್ತಾರೆ. ಕುಸುಮಾರು ಸುಸ್ತಾಗ್ಬಿಡುತ್ತೆ. ಕುಸುಮಾರು ಅಯ್ಯೋ ನಂಗೆ ಸುಸ್ತಾಗೋಯ್ತು ಅಂತ ಅಂದ್ಕೊಂಡ್ರೆ ಎಲ್ರೂ ಆಡ್ಕೊತಾರೆ. ಕಿಶನ್ ಹತ್ರ ಬೇರೆ ನಂಗೆ ಸುಸ್ತೇ ಆಗಲ್ಲ ಅಂತ ಹೇಳಿದ್ದೀನಿ, ಇಲ್ಲ ಇಲ್ಲ ಹೋಗ್ತಾರಣ್ಣ ಗೊತ್ತಾಗೋದು ಬೇಡ ಅಂತ ಕುಸುಮಾರು ಹೋಗ್ತಾ ಇರ್ತಾರೆ. ಪೂಜಾ ಅಯ್ಯಪ್ಪ ನನ್ನ ಕೈಲಾಗಲ್ಲ ನಂಗೆ ಸುಸ್ತಾಯ್ತು ಅಂತ ಕೂತ್ಬಿಡ್ತಾಳೆ. ಅವಾಗ ಕುಸುಮಾರು, ಏಯ್ ಏನು ಸುಸ್ತಾಯಿತು ಅಂತ ನಡಿ ನಡಿ ಇವಾಗೆಲ್ಲ ನೋಡಬೇಕು ಅಂತ ನೀನೇ ತಾನೇ ಹೇಳಿದ್ದು, ನಡಿ ನಡಿ ಅಂದಾಗ, ಅಯ್ಯೋ ಅತ್ತೆ ನನ್ನ ಕೈಯಲ್ಲಿ ಆಗ್ತಿಲ್ಲ ಅತ್ತೆ, ನಾನು ಫೋನಲ್ಲಿ ನೋಡ್ಕೋತೀನಿ, ನನಗೆ ಬೇಡ ಅತ್ತೆ, ನನ್ನ ಕೈಯಲ್ಲಿ ಹತ್ತಕ್ಕಾಗ್ತಿಲ್ಲ ಅಂತೆ ಅಂದ್ಬಿಟ್ಟು ಸೊ ಪೂಜಾ ಕೂತ್ಬಿಡ್ತಾಳೆ. ಆ ಶ್ರೇಷ್ಠನೂ ಅಲ್ಲೇ ಕೂತ್ಬಿಡ್ತಾಳೆ, ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ಅವಳು ಕೂತ್ಬಿಡ್ತಾಳೆ. ಅವಾಗ ಪೂಜನ್ಗೆ ಕುಸುಮಾರು, ಇಲ್ಲಿ ನೋಡಿಲ್ಲ ನನ್ನ ಸೊಸೆ ಪಾದರಸ ಇದ್ದಂಗೆ ಎಷ್ಟೆಷ್ಟು ಬೇಗ ಬೇಗ ಹೋಗ್ತಾ ಇದ್ದಾಳೆ, ನಡಿ ನಡಿ ನನ್ನ ಸೊಸೆ ನೋಡಿ ಕಲ್ತ್ಕೋಬೇಕು, ನಡಿ ಎದ್ದೇಳು, ಇದೆಲ್ಲ ನೋಡ್ಬೇಕು, ಎದ್ದೇಳು ಎದ್ದೇಳು ಅಂತ ಕುಸುಮಾರು ಹೇಳ್ತಾರೆ. ಅವಾಗ ಕಿಶನ್, ಪೂಜಾ ಬಾ ನಾನು ಎತ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಂತಾರೆ. ಅವಾಗ ಭಾಗ್ಯ, ಕಿಶನ್ ನಿಮಗೇ ನಡೆಯೋಕ್ಕಾಗ್ತಿಲ್ಲ, ನೀವು ಅವಳನ್ನ ಎತ್ಕೊಂಡು ಹೋಗ್ತೀರಾ, ಇವೆಲ್ಲ ಬೇಡ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಅವಾಗ ಸರಿ ನಗ್ತಾ ಇರ್ತಾರೆ ಎಲ್ಲರೂ, ನಕ್ಕೊಂಡು ನಕ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಸರಿ ನಡಿ ನಡಿ ಅಂದ್ಬಿಟ್ಟು ಇಲ್ಲೇನಾಗುತ್ತೆ, ಇವಳು ಶ್ರೇಷ್ಠ ತಾಂಡವ್ಗೆ, ತಾಂಡವ್ ನೀನು ಸ್ವಲ್ಪ ಅಬ್ಸರ್ವ್ ಮಾಡಿದ್ಯಾ ಭಾಗ್ಯನ ಆ ದಿನ ಅಂದಾಗ, ಏನು ಹೇಳ್ತಾ ಇದೆಯಾ ಶ್ರೇಷ್ಠ ನೀನು ಅಂದಾಗ, ಹಾಗಲ್ಲ ನೋಡಲ್ಲಿ ನಿಮ್ಮಮ್ಮ ಭಾಗ್ಯನ ಆ ದಿನ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ನೋಡು ಅವರಿಬ್ಬರು ಯಾವ ರೀತಿ ನಡ್ಕೋತಾ ಇದ್ದಾರೆ, ಇದೆಲ್ಲ ನಿಮ್ಮಮ್ಮಂದೇ ಪ್ಲ್ಯಾನು, ನಾಳೆ ದಿವಸ ಭಾಗ್ಯ ಆದಿ ಏನಾದ್ರು ಒಂದಾದರೆ ನಮಗೆ ತೊಂದರೆ ಅಂದಾಗ, ಏನು ಹೇಳ್ತಿದ್ಯಾ ಶ್ರೇಷ್ಠ ನೀನು ಅಂತ ತಾಂಡವ್ ಕೇಳ್ತಾನೆ. ಹೌದು, ಭಾಗ್ಯ ಆದಿ ಏನಾರು ಒಂದಾಗ್ಬಿಟ್ರು ಅಂದರೆ ನೀನೇ ಬೀದಿಗೆ ಬರಬೇಕಾಗತ್ತೆ, ನಿನ್ನ ಕೆಲಸ ಎಲ್ಲ ಹೋಗುತ್ತೆ, ಅರ್ಥ ಮಾಡ್ಕೊ, ಅದೇ ನಿಮ್ಮಮ್ಮನ ಉದ್ದೇಶ, ನಿನಗೆ ನಿನಗೆ ಆ ಥರ ಆಗಬೇಕು ಅಂತ ಉದ್ದೇಶಕ್ಕೆ ನಿಮ್ಮಮ್ಮ ಭಾಗ್ಯ ಆ ದಿನ ಒಂದು ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಇದು ಕುಸುಮ ಆಂಟಿನೇ ಇದಕ್ಕೆಲ್ಲ ಸಪೋರ್ಟ್ ಮಾಡ್ತಿರೋದು ಅಂದಾಗ, ಹೌದಾ ಇರೋ ನಮ್ಮಮ್ಮಂಗೆ ಮಾಡ್ತೀನಿ ಕೇಳ್ತೀನಿ ನಾನೇನೆ ಅಂತ ತಾಂಡವ್ ಹೇಳ್ತಾನೆ. ಅವಾಗ ಹ್ಞೂ ಕೇಳು ನಿಮ್ಮಮ್ಮ ನೀನೇ ಕೇಳು ಅಂತ ಅಲ್ಲಿ ಚಾಡಿ ಚುಚ್ಚು ಕೊಟ್ಬಿಡ್ತಾಳೆ ಶ್ರೇಷ್ಠ ತಾಂಡವ್ಗೆ. ಸರಿ ಅಂದ್ಬಿಟ್ಟು ಅದಕ್ಕೆ ನಾನು ಹೇಳ್ದೆ ಈ ಕರ್ಮ ಎಲ್ಲ ನೋಡೋದು ಬೇಡ ಅಂತ, ನೀನೇ ಕರ್ಕೊಂಬಂದೆ ಅಂದರೆ, ಈ ತಾಂಡವ್ ಪ್ರತಿಯೊಂದಕ್ಕೂ ನನಗೆ ಹೇಳ್ಬೇಡ ಕಣೋ, ಅದು ಹಂಗಾಯ್ತು ಇದು ಹಿಂಗಾಯ್ತು ಅಂತ ಪ್ರತಿಯೊಂದಕ್ಕೂ ನಾನೇ ಕಾರಣ ಆಗಿರಲ್ಲ, ಅರ್ಥ ಮಾಡ್ಕೊ, ನಿಮ್ಮಮ್ಮನ ಕಾರಣ ನಿಮ್ಮಮ್ಮನ ಹೋಗಿ ಕೇಳ್ಕೊ ನೀನು ಅಂತ ಹೇಳ್ಬಿಟ್ಟು ಶ್ರೇಷ್ಠ ಹೇಳ್ತಾಳೆ. ಆಯಿತು ಕೇಳ್ತೀನಿ ಅಂತ ಬರ್ತಾನೆ. ಅವಾಗ ನಡ್ಕೊಂಬರ್ತಿರ್ಬೇಕಾದ್ರೆ ಇವನಿಗೆ ತನ್ಮಯಿ ಏನಾಗುತ್ತೆ, ಜಿಗಣೆ ಕಾಲ್ಗೆ ಹತ್ಕೊಂಡ್ಬಿಡುತ್ತೆ. ಅಮ್ಮ ಅಂತ ಕೂತ್ಬಿಡ್ತಾನೆ ತನ್ಮಯಿ. ಕೂತಿದ ತಕ್ಷಣ ಏನಾಯಿತು ತನ್ಮಯಿ ಅಂತ ಅಂದ್ಬಿಟ್ಟು ಭಾಗ್ಯ ಶಾಕಾಗಿ ನೋಡ್ತಾರೆ. ನೋಡಿದ್ರೆ ಅವ್ನ ಕಾಲ ಮೇಲೆ ಜಿಗಣೆ ಹತ್ಬಿಟ್ಟಿರುತ್ತೆ. ಅರಿ ಹೆದರ್ಕೋಬೇಡ, ಕೂತ್ಕೋ ಕೂತ್ಕೋ ಅಂತ ಹೇಳ್ಬಿಟ್ಟು ಭಾಗ್ಯ ಏನು ಮಾಡ್ತಾರೆ, ಅವರು ಬ್ಯಾಗಿಂದ ಒಂದು ಸಿಗರೇಟು ತೆಗೆದ್ಬಿಟ್ಟು ಅದ್ರ ಪುಡಿನ ಇರುತ್ತಲ್ಲ ಸಿಗರೇಟ್ ಪುಡಿನ, ಅದನ್ನು ಕಾಲ ಮೇಲೆ ಉದುರಿಸ್ತಾರೆ. ಉದುರಿಸಿದ ತಕ್ಷಣ ಅದು ಏನೂ ಆಗಲ್ಲ ಸುಮ್ಮನಿರು, ನೀನೇನು ಹೆದರ್ಕೊಂಬೇಡ ಅಂತ ಅಂದ್ಬಿಟ್ಟು ಉದುರಿಸ್ತಾರೆ. ಉದುರಿಸಿದ ತಕ್ಷಣ ನೋಡು ಇವಾಗ ಜಿಗಣೆ ಎಷ್ಟು ಬೇಗ ಬಿದ್ದೋಗುತ್ತೆ ಅಂತ ನೀನೇ ನೋಡಿವಂತಿರು ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾರೆ. ಹೌದಾ ಅಂದಾಗ, ಹೌದು ನೋಡಿ ಇವಾಗ ಎಷ್ಟು ಬೇಗ ಬಿದ್ದೋಗುತ್ತೆ ಅಂತ ಅಂದ್ಬಿಟ್ಟು ನಿನಗೆ ಗೊತ್ತಾಗುತ್ತಿರು ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾರೆ. ನೋಡಿದ್ರೆ ಅದು ಸಿಗರೇಟಿನ ಪುಡಿ ಎಲ್ಲ ಉದುರಿಸಿದ ತಕ್ಷಣ ಜಿ ಅದು ಜಿಗಣೆ ಬಿದ್ದೋಗ್ಬಿಡುತ್ತೆ ಕೆಳಗಡೆ. ನೋಡ್ದಾ ಅಂತ ಅಂದ ತಕ್ಷಣ ಇರು ಇರು ನಾನು ಅದನ್ನು ಎಲ್ಲ ಒರೆಸ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಒರೆಸ್ತಾ ಇರ್ತಾರೆ. ಅವಾಗ ಆದಿ, ಓ ಇದಕ್ಕೆ ನಾನು ನೀವು ಸಿಗರೇಟ್ ಕೇಳಿದ್ದು ದಾರಿಲಿ, ಸೂಪರ್ ಭಾಗ್ಯ, ನಿಮ್ಮ ತಲೇಲಿ ಇನ್ನೂ ಯಾವ್ಯಾವ ಥರ ಐಡಿಯಾ ಇದೆ, ಸ್ಮಾರ್ಟ್ ಭಾಗ್ಯ ನೀವು ಅಂತ ಆದಿ ಭಾಗ್ಯನ ಹೊಗಳ್ತಾರೆ. ಈ ತಾಂಡವ ಶ್ರೇಷ್ಠಗೆ ಅಲ್ಲೇ ಹೊಟ್ಟೆ ಉರಿತಿರುತ್ತೆ ಆದಿ ಭಾಗ್ಯನ ಹೊಗಳ್ತಾ ಇದ್ದಾರೆ. ಕುಸುಮಾರು ಹೌದೌದು ನನ್ನ ಸೊಸೆ ಎಲ್ಲ ಮಾಟ್ ಮಾಟ್ ಅಂತ ಅಂದ್ಬಿಟ್ಟು ಕುಸುಮಾರು ಖುಷಿಯಾಗಿ ಹೇಳ್ಕೊಂತಿರ್ತಾರೆ. ಅವಾಗ ಇರು ಇರು ಆಗೋಯ್ತು ನೋಡಿದ್ರೆ ಎಲ್ಲ ವಾಸಿ ಆಗೋಯ್ತು, ಯೋಚನೆ ಮಾಡಬೇಡ ಸುಮ್ಮನೆ ಸರಿ ಹೋಯ್ತು ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಅವಾಗ ಗುಂಡ, ಅಮ್ಮ ನಮ್ಗೆ ಎಷ್ಟೇ ನೋವಾದರೂ ಇಷ್ಟು ಬೇಗ ನೀನು ನಮ್ಗೆ ನಮಗೆ ಸಹಾಯಕ್ಕೆ ಓಡಿ ಬರ್ತೀಯಲ್ವಮ್ಮ, ಸೂಪರಮ್ಮ ನೀನು ಅಂತ ಅಂದ್ಬಿಟ್ಟು ಗುಂಡ ಹೇಳ್ತಾನೆ. ಹೌದಮ್ಮ ಇದೆಲ್ಲ ಹೆಂಗೆ ಕಲ್ತೆ ನೀನು ಅಂತಂದ್ಬಿಟ್ಟು ತನ್ಮಯ್ ಕೇಳ್ತಾನೆ. ನನಗೆ ಯಾವಾಗಲೂ ಮೊಬೈಲ್ ನೋಡ್ತೀಯ ಮೊಬೈಲ್ ನೋಡ್ತೀಯ ಅಂತ ಆಡ್ಕೊತಿರ್ತೀಯ ನೀನು, ಜಿಗಳೆ ಜಿರಳೆ ಓಡ್ಸೋದು ಕಲ್ತಿದ್ಯಾ ಅಲ್ಲಿ ಓಡ್ಸೋದು ಕಲ್ತಿದ್ಯಾ ಅಂತ ನೋಡು, ಮೊಬೈಲ್ ನೋಡಿ ಜಿಗಣೆ ಯಾವ ರೀತಿ ಓಡಿಸ್ಬೇಕು ಅಂತ ಕಲ್ತಿದ್ದೀನಿ ಗೊತ್ತಾ ನಾನು ಅಂದಾಗ, ಹೌದಮ್ಮ ಸೂಪರಮ್ಮ ನೀನು, ನಮ್ಗೆ ಎಷ್ಟು ನೋವಾದರೂ ನೀನು ಎಷ್ಟು ಬೇಗ ಬಂದ್ಬಿಡ್ತೀಯಮ್ಮ ಅಂತಂದ್ಬಿಟ್ಟು ತನ್ಮಯ್ ಹೇಳ್ತಾನೆ. ಅವಾಗ ಹೌದು ಕಣೋ, ನೀವಿಬ್ಬರು ನನಗೆ ಎರಡು ಕಣ್ಣಿದ್ದಂಗೆ, ಎರಡು ಕಣ್ಣಿಗೆ ನೋವಾದರೂ ಎರಡು ಕಣ್ಣಿಗೆ ಚುಚ್ಚರು ನನಗೆ ನೋವಾಗೋದು, ನಾನು ಕಣ್ಣು ರೆಪ್ಪೆ ಕಾಪಾಡ್ದಂಗೆ ನಿಮ್ಮನ್ನು ಕಾಪಾಡ್ತೀನಿ ಕಣೋ ಅಂತಂದ್ಬಿಟ್ಟು ಗುಂಡನ್ನ ತನ್ವಿನ ಭಾಗ್ಯ ನೋಡ್ಬಿಟ್ಟು ಹೇಳ್ತಾಳೆ. ಅವಾಗ ಎಲ್ರಿಗೂ ಖುಷಿ ಆಗುತ್ತೆ, ಕುಸುಮರ್ಗೂ ಖುಷಿ ಆಗುತ್ತೆ. ಆವಾಗ ಸರಿ ಅಂದ್ಬಿಟ್ಟು ಆದಿಯವರು ಖುಷಿಯಾಗಿ ನಗ್ನಗ್ತಾ ಇರ್ತಾರೆ. ಸರಿ ಅಲ್ಲಿಂದ ಓಡ್ತಾರೆ, ನಡಿ ನಡಿ ಓಡೋಣ ನಡಿ ಓಡೋಣ ನಡಿ ಅಂತ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ. ಹೋಗ್ತಾ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ವ್ಯೂ ಪಾಯಿಂಟ್ ಹೆಂಗಾನ ಮಾಡಿ ಹತ್ತು ಬಿಡ್ತಾರೆ. ವ್ಯೂ ಪಾಯಿಂಟ್ಗೆ ಹತ್ತಿದ ತಕ್ಷಣ ನೋಡ್ತಾರೆ, ಕಷ್ಟಪಟ್ಟು ಹತ್ತುತ್ತಾರೆ, ಕುಸುಮಾರ್ ಕೂಡ ಹತ್ತುತ್ತಾರೆ ಜೊತೆಲಿ ಎಲ್ಲ. ಆಮೇಲೆ ಇವಳು ಶ್ರೇಷ್ಠ ಸುಸ್ತಾಗಿ ಕೂತಿರ್ತಾಳೆ. ಏನಮ್ಮ ಶ್ರೇಷ್ಠ, ನಿನಗೂ ಒಂದ್ಸತಿ ಹೇಳ್ಬೇಕಾ, ಬೇಗ ಬೇಗ ನಡಿ ಎದ್ದೇಳ ಮೇಲೆ ಅಂತ, ಯಾಕೆ ನಿನಗೂ ಸುಸ್ತಾಗ್ಬಿಡ್ತಾ ಅಂತಂದ್ಬಿಟ್ಟು ಕುಸುಮಾರ್ ಕೇಳ್ತಾರೆ. ಅವಾಗ ಅಯ್ಯೋ ಇಲ್ಲ ಆಂಟಿ, ನಾನು ಇಂಥ ಇಪ್ಪತ್ತು ಬಟ್ಟೆ ಬೇಕಾದ್ರೂ ಹತ್ತು ಬಿಡ್ತೀನಿ, ನಾನು ಅಷ್ಟು ಸ್ಟ್ರಾಂಗ್ ಆಗಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಾರೆ. ಮತ್ತೆ ನಡಿ ಹತ್ತು, ಇದ್ದಾಗ ಸುಸ್ತಾಗಿ ಕೂತ್ಬಿಟ್ಟಿದ್ಯಲ್ಲ ಅಂದಾಗ, ಅಯ್ಯೋ ಆ ಥರ ಎಲ್ಲ ಪೂಜೆ ಕೂತ್ಲು ಅಂತ ನಾನು ಕೂತ್ಕೊಂಡೆ ಅಷ್ಟೇ, ಏನಿಲ್ಲ ನಡೀರಿ ಆಂಟಿ ಬರ್ತೀನಿ ನಾನು ಅಂತ ಶ್ರೇಷ್ಠ ಹೊರಡ್ತಾಳೆ. ಸರಿ ಅಲ್ಲಿಂದ ಹೋಗ್ತಾ ಹೋಗ್ತಾ ವ್ಯೂ ಪಾಯಿಂಟ್ ತಲುಪ್ತಾರೆ. ಕಷ್ಟಪಟ್ಟು ಹತ್ಬಿಟ್ಟು ತಲುಪಿದ ತಕ್ಷಣ ಅಲ್ಲಿ ನೋಡ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ, ಸೀನರಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಪೂಜೆನೂ ಪಾಪ ಕಷ್ಟಪಟ್ಟು ಹತ್ತುತ್ತಾಳೆ. ನೋಡ್ತಾ ಇರ್ಬೇಕಾದ್ರೆ ನೋಡ್ದಾ ಬರಲ್ಲ ಬರಲ್ಲ ಅಂತ ಅಂತೀಯ, ನೋಡು ಇಷ್ಟು ಜಾಗ ಎಷ್ಟು ಚೆನ್ನಾಗಿದೆ, ನೀನು
ನೋಡು, ನೀನು ನೋಡೋಕೆ ಹೇಳ್ತಿದ್ದೆ ಎಷ್ಟು ಚೆನ್ನಾಗಿದೆ ಜಾಗ ನೋಡ್ದಾ ಅಂತ ಅಂದ್ಬಿಟ್ಟು ಭಾಗ್ಯ ಕುಸುಮಾರೆಲ್ಲ ಹೇಳ್ತಾರೆ. ಅವಾಗ ಹ್ಞೂ ಅತ್ತೆ ತುಂಬ ಚೆನ್ನಾಗಿದೆ ಅಂತಂದಾಗ ಅವಾಗ ಹೌದು.
ಹೌದತ್ತೆ ವ್ಯೂ ತುಂಬಾ ಚೆನ್ನಾಗಿದೆ, ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಲ್ಲನೂ ಅಂತ ಅಂದ್ಬಿಟ್ಟು ಎಲ್ಲರೂ ನೋಡ್ತಿರ್ತಾರೆ. ಅವಾಗ ಕಿಶನು ಪೂಜಾಗೇನು ಇದು ಅಷ್ಟು ಇಷ್ಟ ಆಗಿಲ್ಲ ಅಲ್ವಾ, ಪೂಜಾ ಈ ವ್ಯೂ ಏನು ಅಷ್ಟು ಇಷ್ಟ ಆಗಿಲ್ಲ ಅಲ್ವಾ ಅಂತ ಕಿಶನ್ ಕೇಳ್ತಾರೆ. ಹೌದಾ ಯಾಕೆ ಅಂತ ಪೂಜಾ ಕೇಳಿದಾಗ, ಏ ಇದೆಲ್ಲ ನನ್ನಷ್ಟು ಸುಂದರವಾಗಿಲ್ಲ ಅಲ್ವಾ, ದಿನ ನಾನು ಸುಂದರವಾದ ಮುಖ ನೋಡ್ತೀಯಲ್ವ ನೀನು, ಇದು ನನ್ನಷ್ಟು ಚೆನ್ನಾಗಿಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಕಿಶನು ಪೂಜಾನ ತಮಾಷೆ ಮಾಡ್ತಾರೆ. ಆವಾಗ ಪೂಜಾ, ಕಿಶನ್ ಅಲ್ಲಿ ನೋಡಲ್ಲಿ ಕಲರ್ ಕಲರ್ ಕಾಗೆಗಳು ಹೋಗ್ತಾಯಿದೆ ನೋಡಲ್ಲಿ ನೋಡು ಅಂದಾಗ, ಪೂಜಾ ಏನು ಹೇಳ್ತಾ ಇದೀಯಾ ಅಂದಾಗ, ಹ್ಞೂ ಅಲ್ಲಿ ನೋಡಲ್ಲಿ ಕಲರ್ ಕಲರ್ ಕಾಗೆಗಳು ಹೆಂಗೆ ಹೋಗ್ತಾಯಿದೆ ಅಂತ ಅಂದ್ಬಿಟ್ಟು ಅಂತಾರೆ. ಅವಾಗ ಈ ಥರ ಕಾಗೆ ಹರಿಸ್ಬೇಡ ನನಗೆ, ಅರ್ಥ ಆಯ್ತಾ ಅಂತ ಅಂದ್ಬಿಟ್ಟು ಪೂಜಾ ಹೇಳ್ತಾರೆ. ಕಿಶನು ಆಯಿತು ಬಿಡು ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡಿರ್ತಾರೆ. ಅವಾಗ ಆಯ್ತಾಯ್ತು ಇವಾಗ ನಿಮ್ಮ ಜಗಳ ನಿಲ್ಲಿಸ್ತೀರಾ ನೋಡಿ ಕಿಶನ್ ನೋಡಪ್ಪ ಎಷ್ಟು ಚೆನ್ನಾಗಿದೆ ಎಲ್ಲ ನೋಡಿ, ಸುಮ್ಮನೆ ಜಗಳ ಆಡಬೇಡಿ, ನಾವು ಬಂದಿರೋದು ಟ್ರಿಪ್ಗೆ ಖುಷಿಯಾಗಿರೋಕ್ಕೋಸ್ಕರ, ನೀವು ಈ ಥರ ಜಗಳ ಆಡಿದ್ರೆ ಹೆಂಗೆ ಅಂತ ಅಂದ್ಬಿಟ್ಟು ಅಂತಿರ್ತಾರೆ. ಅಷ್ಟರಲ್ಲಿ ಆದಿ ಏನಾಗುತ್ತೆ, ಹತ್ಕೊಂಡು ಬರ್ತಾ ಇರ್ಬೇಕಾದ್ರೆ ಸ್ವಲ್ಪ ಕೈ ಸ್ಲಿಪ್ ಆಗಿಬಿಡುತ್ತೆ. ತಕ್ಷಣ ಭಾಗ್ಯ ಆದಿನ ಹಿಡ್ಕೊಂಡ್ಬಿಡ್ತಾರೆ. ಕುಸುಮಾರ್ ತುಂಬಾ ಖುಷಿಯಾಗ್ಬಿಡುತ್ತೆ. ಆಮೇಲೆ ಆದಿ thanks ಭಾಗ್ಯ ಅಂದರೆ, ಆದಿಯವರೇ ಹುಷಾರಾಗಿ ಬನ್ನಿ, ಒಂಚೂರು ಸ್ಲಿಪ್ ಆದರೂ ಬಿದ್ದುಬಿಡ್ತೀರ ನೀವು ಅಂತಂದ್ಬಿಟ್ಟು ಭಾಗ್ಯ ಆದಿ ಕೈ ಹಿಡ್ಕೋತಾರೆ. ಹಿಡ್ಕೊಂಡಿದ್ದ ತಕ್ಷಣ ಇಲ್ಲಿ ತಾಂಡವ್ ಶ್ರೇಷ್ಠಗಂತೂ, ಯಾಕೆಂದರೆ ಶ್ರೇಷ್ಠ ಆಲ್ರೆಡಿ ತಾಂಡವ್ ಹೇಳ್ಕೊಟ್ಬಿಟ್ಟಿರ್ತಾಳಲ್ಲ, ನಿಮ್ಮಮ್ಮನೇ ಸಪೋರ್ಟ್ ಮಾಡ್ತಿದ್ದಾರೆ ಆದಿ ಭಾಗ್ಯಗೆ ಅಂತ ಹೇಳ್ಬಿಟ್ಟು. ಆವಾಗ ತಾಂಡವಂತೂ ನೋಡೋಕ್ಕಾಗ್ತಿರಲ್ಲ, ಅಷ್ಟು ಕೋಪ ಬರುತ್ತೆ. ಸರಿ ಏನೋ ಮಾತಾಡ್ದಲ್ಲೇ ಸುಮ್ಮನೆ ಆಗ್ತಾರೆ, ಎಲ್ಲರೂ ಖುಷಿ ಖುಷಿಯಾಗಿ ಅಲ್ಲಿರ್ತಾರೆ. ಆಮೇಲೆ ಏನಾಗುತ್ತೆ, ಶ್ರೇಷ್ಠ ಎಲ್ಲರೂ ಓಡ್ತಾ ಇರ್ತಾರೆ ಮುಂದೆ ಮುಂದೆ, ಶ್ರೇಷ್ಠ ತಾಂಡವ್ ಹಿಂದೆ ಆಗ್ತಾರೆ. ಆವಾಗ ಕುಸುಮಾರು ನಂದೊಂದು ಫೋಟೋ ತೆಗಿ, ನಂದೊಂದು ಫೋಟೋ ತೆಗಿ ಅಂತ ಅಂದ್ಬಿಟ್ಟು ಗುಂಡಂಗೆ ತನ್ ತನ್ವಿಗೆ ಹೇಳ್ತಾರೆ. ಆಯಿತು ಬಾ ಅಜ್ಜಿ ತೆಗಿತೀವಿ ಅಂತ, ಅಜ್ಜಿ ಹಿಂಗೆ ನಿಂತ್ಕೊಳ್ಳಿ ಹಿಂಗೆ ನಿಂತ್ಕೊಳ್ಳಿ ಅಂತ ಗುಂಡ ಹೇಳ್ತಾ ಇರ್ತಾನೆ. ಆವಾಗ ಅಜ್ಜಿ ಈ ಥರ ಈ ಥರ ಎಲ್ಲ ಮಾಡಿ ನಾವು ರೀಲ್ಸ್ ಮಾಡೋಣ ಅಂತೆಲ್ಲ ಮಾಡಿಸ್ತಾ ಇರ್ತಾರೆ. ಆವಾಗ ಸರಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಕುಸುಮಾರು ರೀಲ್ಸ್ ಮಾಡೋ ಥರ ಫೋಟೋ ಹಂಗೆ ಫೋಟೋಗೆ ಪೋಸ್ ಎಲ್ಲ ಕೊಡ್ತಾ ಇರ್ತಾರೆ ಗುಂಡ ತನ್ವಿಗೆ ಎಲ್ಲ ಫೋಟೋಗಳು ತಗೋತಾ ಇರ್ತಾರೆ. ಭಾಗ್ಯನೂ ಅದೇ ನಾನು ಸ್ವಲ್ಪ ಫೋಟೋಗಳೆಲ್ಲ ತಕ್ಕೋತೀನಿ ಅಂತ ಅಂದ್ಬಿಟ್ಟು ಸರಿ ಸರಿ ಮಾ ಅಂತ ಅಂದ್ಬಿಟ್ಟು ಭಾಗ್ಯ ಅದೆಲ್ಲ ಫೋಟೋಗಳು ತೆಗಿತಾ ಇರ್ತಾರೆ. ಈ ತಾಂಡವ್ ಶ್ರೇಷ್ಠ ನೋಡ್ಕೊಂಡು ನಿಂತಿರ್ತಾರಲ್ಲ, ಅವಾಗ ತಾಂಡವ್ ಏನು ಮಾಡ್ತಾನೆ, ಕುಸುಮಾರು ಖುಷಿಯಾಗಿ ಪೋಸ್ ಕೊಡ್ತಾ ಇರ್ತಾರೆ ಯಾವ ರೀತಿ ನಿಂತ್ಕೊಳ್ಳೋದೆಲ್ಲ. ಆವಾಗ ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರಲ್ಲ, ತಾಂಡವ್ ಆ ಕೋಲ್ ಕೈ ಕೊಟ್ಬಿಟ್ಟು ಕುಸುಮಾರ್ನ ಈ ಕಡೆ ಎಳ್ಕೊಂಬತ್ತಾನೆ. ಎಳ್ಕೊಂಬಂದು ಅಮ್ಮ ನಿನಗೇನು ಬುದ್ಧಿ ಇದೆಯಾ ಅಂದರೆ, ಏಯ್ ಯಾಕೋ ಏನೋ ಮಾಡಿದೆ ನಾನು ಅಂದಾಗ, ಅಲ್ಲಮ್ಮ ಏನು ಮಾಡ್ತಿದ್ದೀನಿ ಅಂತ ನಿನಗೆ ಗೊತ್ತಿಲ್ವಾ ಅಂದಾಗ, ಏನು ಮಾಡಿದೆ ನಾನು ಅಂದಾಗ, ಇದ್ಯಾವುದೋ ಹೊಸ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ಯಲ್ಲ, ಏನು ಹೇಳ್ತಾ ಇದೀಯ ನೀನು ಅಂತ ಕುಸುಮ ಕೇಳ್ತಾರೆ. ಅದೇ ಬ್ರೋಕರ್ ಬಿಸ್ನೆಸ್ಸು, ಜೋಡಿ ಎಲ್ಲ ಚೆನ್ನಾಗಿ ಮ್ಯಾಚ್ ಮಾಡ್ತಿದ್ಯಾ, ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆಯಲ್ಲ ನಾನು, ನಿನ್ನ ಬಿಸ್ನೆಸ್ ಎಲ್ಲ ಓಕೆನಾ ಅಂತ ಅಂದ್ಬಿಟ್ಟು ಅಂತಾನೆ. ಕುಸುಮಾರ್ ಕೋಪ ಬಂದ್ಬಿಡುತ್ತೆ. ಕೋಪ ಬಂದಿದ ತಕ್ಷಣ ಶ್ರೇಷ್ಠ ಮುಂದೆ ಬರ್ತಾಳೆ. ಇವಾಗ ಉರಿಯೋ ಬೆಂಕಿಗೆ ತುಪ್ಪ ಹಾಕಿದ್ದೀನಿ ನಾನು, ಇದು ಉರಿತಾ ಇದೆ ಅಂತ ಮುಂದಕ್ಕೆ ಹೋಗಕ್ಕೆ ಹೋಗ್ತಾಳೆ. ಬೇಡ ಬೇಡ ಬೇಡ, ಇದು ಪಟಾಕಿ ಹಚ್ಚಿದ್ದೀನಿ ನಾನೊಲ್ಲ, ಸಣ್ಣ ಪಟಾಕಿ ಹಚ್ಚೋಣ ಅಂದರೆ ಇಲ್ಲಿ ಕುಸುಮ ಆಂಟಿ ಆಟಂ ಬಾಂಬೆ ಸಿಡಿಸ್ತಿದ್ದಾರೆ, ಸಿಡಿಸ್ಲಿ, ಇದ್ರ ಪ್ರಭಾವ ಏನು ಅಂತ ಮುಂದಕ್ಕೆ ನೋಡೋಣ, ಇವಾಗ ನಾನು ಹೋಗೋದು ಬೇಡ, ಹೆಂಗಾನ ಮಾಡಿ ಇವ್ರಿಗೆಲ್ಲ ದೂರ ಮಾಡಬೇಕು, ಆದಿ ಭಾಗ್ಯನ ದೂರ ಮಾಡಬೇಕು, ಈ ತಾಂಡವ್ ಕಡೆಯಿಂದ ಅವ್ರ ಅಮ್ಮನ ಕಡೆಯಿಂದ ಜಗಳ ಮಾಡಿಸ್ಬೇಕು ಅನ್ನೋದು ಶ್ರೇಷ್ಠನ ಪ್ಲ್ಯಾನ್ ಇರುತ್ತೆ. ಅವಾಗ ಕುಸುಮಾರು, ಹೇಯ್ ಏನೋ ಹೇಳ್ತಾ ಇದೀಯ ನೀನು, ಏನೋ ಮಾತಾಡ್ತಿದ್ಯಾ ನೀನು ಅಂತಂದಿದ ತಕ್ಷಣ, ಏನು ಅಂತ ನಿನಗೆ ಗೊತ್ತಾಗ್ತಿಲ್ವಾ, ಯಾರಿಗೋ ಜೋಡಿ ಮಾಡೋಕೆ ಹೊಂಟಿದ್ಯಲ್ಲಮ್ಮ ನೀನು, ನಿನಗೆ ಗೊತ್ತಾಗ್ತಿಲ್ವಾ ಅಂದಾಗ ಅವಾಗ ಕುಸುಮಾರ್ಗೆ ಅರ್ಥ ಆಗುತ್ತೆ, ಆದಿ ಭಾಗ್ಯನ ಜೋಡಿ ಮಾಡೋದನ್ನ ಗೊತ್ತಾಗಿರೋ ಇವನು ಅದನ್ನೇ ಗೊತ್ತಾಗಿ ಹೇಳ್ತಾ ಇದ್ದಾನೆ, ಆದಿ ಭಾಗ್ಯಕ್ಕೆ ನಾನು ಹೆಲ್ಪ್ ಮಾಡ್ತಿರೋದಕ್ಕೆ ಇವನು ಈ ಥರ ಹೇಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ಕುಸುಮಾರ ಏನು ಮಾಡ್ತಾರೆ, ಎರಡು ಬಿಡ್ತಾರೆ ಕಪಾಳಕ್ಕೆ ಅವನಿಗೆ. ಬಿಟ್ಟಿದ ತಕ್ಷಣ ಅಮ್ಮ ಏನು ಮಾಡ್ತಿದ್ದೀನಿ, ಮುಚ್ಚು ಬಾಯಿ, ಮಾತಾಡಬೇಡ ನನ್ನ ಹತ್ರ ನೀನು ಅಂದಿದ ತಕ್ಷಣ ಕಪಾಳಕ್ಕೆ ಬಿಡ್ತಾರೆ. ಕಪಾಳಕ್ಕೆ ಬಿಟ್ಟಿದ ತಕ್ಷಣ ತಾಂಡವು ಸುಮ್ಮನೆ ನಿಂತ್ಕೊಬಿಡ್ತಾನೆ, ಕುಸುಮಾರ ಆ ಕಡೆ ಹೋಗ್ಬಿಡ್ತಾರೆ. ಅವಾಗ ಶ್ರೇಷ್ಠ, ಅಯ್ಯೋ ನಾನೇನು ಅಂದ್ಕೊಂಡ್ರೆ ಇಲ್ಲೇನೋ ಆಯ್ತಲ್ಲ, ಕುಸುಮ ಆಂಟಿ ಬಾಂಬೆ ಸಿಡಿಸ್ಬಿಟ್ರಲ್ಲ. ಇಲ್ಲೇ ಏನಾಗುತ್ತೆ, ಭಾಗ್ಯ ಆದಿ ಇಬ್ಬರು ಇರ್ತಾರೆ. ಭಾಗ್ಯ, ಆದಿಯವರೇ ನಿಮ್ಗೊಂದು ಮಾತು ಕೇಳಲ್ಲ ಅಂದಾಗ, ಕೇಳಿ ಭಾಗ್ಯ ಅಂದಾಗ, ನೀವು ಬೇಜಾರು ಮಾಡ್ಕೊಳ್ಳಲ್ವಾ ಅಂತ ಭಾಗ್ಯ ಕೇಳ್ತಾರೆ. ಇಲ್ಲ ಇಲ್ಲ ಕೇಳಿ ಭಾಗ್ಯ ಅಂದಾಗ, ನಿಮ್ಮದು ಹಿಂದಿನ ಲೈಫ್ ಬಗ್ಗೆ ಕೇಳೋಣ ಅಂದ್ಕೊಂಡೆ, ನೀವು ತುಂಬಾ ಬೇಜಾರಾಗಿದ್ರಲ್ಲ ಅದರಿಂದ ಅಂದಾಗ, ಬೇಡ ಭಾಗ್ಯ, ಅದು ಹೇಳ್ಕೊಳ್ಳೋ ಅಷ್ಟೇನು ಚೆನ್ನಾಗಿಲ್ಲ, ಇಂಥ ಒಳ್ಳೆ ಜಾಗಕ್ಕೆ ಬಂದು ಅದನ್ನ ಹೇಳೋದು ಬೇಡ, ಸಮಯ ಬಂದಾಗ ನನ್ನ ಲೈಫ್ ಬಗ್ಗೆ ಏನೇನೈತೆ ಎಲ್ಲ ನಿಮ್ಗೆ ಹೇಳ್ತೀನಿ ಭಾಗ್ಯ, ಇವಾಗ ಬೇಡ, ಬೇಜಾರು ಮಾಡ್ಕೋಬೇಡಿ ಅಂತ ಆದಿ ಹೇಳ್ತಾರೆ. ಭಾಗ್ಯ ಆಯಿತು ಅಂತಾರೆ. ಅವಾಗ ಆದಿ, ಭಾಗ್ಯವರೇ ನಾನೊಂದು ಮಾತು ಕೇಳಲ್ಲ ಅಂದಾಗ, ಕೇಳಿ ಆದಿಯವರೇ ಅಂದಾಗ, ನಿಮ್ಮದು ಪಾಸ್ಟ್ ಲೈಫ್ ಬಗ್ಗೆ ಅಂದಾಗ, ಅದು ಮುಗ್ದೋಗಿರೋ ಕತೆ ಆದಿಯವರೇ, ಅದೆಲ್ರಿಗೂ ಗೊತ್ತು ಬಿಡಿ ಅಂತ ಅಂದಾಗ, ಹಾಗಲ್ಲ ಭಾಗ್ಯವರೇ, ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ಬೇಕು ಅಂತ, ಇಲ್ಲ ಆದಿಯವರೇ ಮತ್ತೆ ನನ್ನ ಲೈಫ್ ಪಾರ್ಟ್ನರ್ ಬೇಕು ಅನ್ನೋದು ನಾನು ಅಂದ್ಕೊಂಡು ಇಲ್ಲ, ಆ ಥರ ನನ್ನ ಜೀವನದಲ್ಲಿ ಅವಕಾಶನೇ ಇಲ್ಲ ಅಂತ ಅಂದ್ಬಿಟ್ಟು ಭಾಗ್ಯ ಹೇಳ್ತಾರೆ. ಆಕಸ್ಮಿಕ ನಿಮ್ಮ ಎಕ್ಸ್ ಹಸ್ಬೆಂಡ್ ಏನಾದ್ರು ಬಂದರೆ ನೀವು ಅಕ್ಸೆಪ್ಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಆದಿ ಕೇಳ್ತಾರೆ. ಅವಾಗ ಭಾಗ್ಯ, ಇಲ್ಲ ಆದಿಯವರೇ, ಅವರು ಇನ್ನೊಂದು ಮದುವೆ ಆಗೋಕ್ಕೋಸ್ಕರನೇ ನನ್ನನ್ನು ಬಿಟ್ಟೋಗಿದ್ದಾರೆ, ಅವ್ರು ಬರೋ ಚಾನ್ಸೇ ಇಲ್ಲ ಬಿಡಿ ಅಂದಾಗ ಆದಿಯವರು ತುಂಬಾ ಬೇಜಾರಾಗ್ತಾರೆ. ಇಲ್ಲಿ ಈ ಕಡೆ ತಾಂಡವ್ಗೆ ಬಾರಿಸ್ಬಿಟ್ಟು ಕುಸುಮಾರು ಹೊರಟಿರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಭಾಗ ಒಂದು ಇಲ್ಲಿ ಮುಗಿಯುತ್ತೆ ಸ್ನೇಹಿತರೆ. ಭಾಗ ಎರಡು ಏನಾಗುತ್ತೆ ಅಂತ ನಾನು ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮೊದಲ ಸತಿ ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮದೊಂದು ಸಬ್ಸ್ಕ್ರೈಬಿಂದ ತುಂಬಾ ಹೆಲ್ಪ್ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ವಿಡಿಯೋ ನೋಡಿದಿರೋ ಸಬ್ಸ್ಕ್ರೈಬ್ ಆಗಿದ್ರೆ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ comment ಮಾಡಿ ತಿಳಿಸಿ. ಮತ್ತೊಮ್ಮೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.